ಆದರೆ ದೇವರು ನನ್ನ ಮೊರೆಯನ್ನು ಲಕ್ಷಿಸಿ ಕೇಳಿದ್ದಾನಲ್ಲ ಶುಕ್ರವಾರ ಇಪ್ಪತ್ಮೂರನೇ ಮೇ ಎರಡು ಸಾವಿರದ ಇಪ್ಪತ್ತೈದನೇಸ್ವಿ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ಭಾಗವು ಪೇತ್ರನು ಬರೆದಂಥ ಮೊದಲನೇ ಪತ್ರಿಕೆ ಎರಡನೇ ಅಧ್ಯಾಯದ ಹತ್ತನೇ ವಚನ ಮೊದಲು ನೀವು ಪ್ರಜೆಯಾಗಿರಲಿಲ್ಲ ಈಗ ದೇವರ ಪ್ರಜೆಯಾಗಿದ್ದೀರಿ ಮೊದಲು ವಾತ್ಸಲ್ಯ ಹೊಂದಿರಲಿಲ್ಲ ಈಗ ವಾತ್ಸಲ್ಯ ಹೊಂದಿದವರಾಗಿದ್ದೀರಿ ಎಂಬುವಂತದೇ ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ ಶುಭೋದಯ ದೇವರು ನಮಗೆ ಕೊಟ್ಟಿರ್ತಕ್ಕಂಥ ಸದವಕಾಶ ಶ್ರೇಷ್ಠ ಭಾಗ್ಯ ಏನಂದ್ರೆ ನಾವು ದೇವರ ಮಕ್ಕಳಾಗುವಂತ ಸ್ಥಿತಿ ದೇವರಿಗೆ ಯುಗ ಯುಗಾಂತರಗಳಿಗೂ ಸ್ತೋತ್ರ ಉಂಟಾಗಲಿ ಕರ್ತನಲ್ಲಿ ಪ್ರಿಯರೇ ಈ ವಾಕ್ಯ ಧ್ಯಾನ ಮಾಡು ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ದೇವ ಜನರು ಕರ್ತನಲ್ಲಿ ಪ್ರಿಯರೇ ಪೇತ್ರನು ಈ ಪತ್ರಿಕೆಯಲ್ಲಿ ನಾವು ಶುದ್ಧರಾಗಿ ಪರಿಶುದ್ಧಾತನ ಕರೆಗೆ ಓಗೊಟ್ಟಂಥವರು ಶುದ್ಧೀಕರಿಸಲ್ಪಟ್ಟಿದ್ದೇವೆ ಮತ್ತು ನಮಗೋಸ್ಕರವಾಗಿ ಮೂಲೆಗಲ್ಲಾಗಿ ಕ್ರಿಸ್ತನು ತನ್ನ ಕರುಣಾನುಸಾರವಾಗಿ ತನ್ನ ರಕ್ಷಣೆಯಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ಬಿಡುಗಡೆ ಮಾಡಿದ್ದಾನೆ ರಕ್ಷಿಸಿದ್ದಾನೆ ನಮ್ಮನ್ನು ಶುದ್ಧೀಕರಿಸಿದ್ದಾನೆ ಆ ಮೂಲೆಗಲ್ಲಾಗಿರುವಂಥ ಕ್ರಿಸ್ತನನ್ನು ನಂಬುವಂಥವರು ಆತುಕೊಳ್ಳುವಂಥವರು ಆತನ ಮೇಲೆ ಕಟ್ಟುಕೊಳ್ಳುವಂಥವರು ತನ್ನವರಾಗುತ್ತಾರೆ ಎಂಬುದಾಗಿ ಬಹಳ ಅದ್ಭುತವಾಗಿ ಪೇತ್ರನು ಈ ಪತ್ರಿಕೆಯಲ್ಲಿ ಹೇಳುವಂಥವನಾಗಿದ್ದಾನೆ ಅದರಲ್ಲೂ ವಿಶೇಷವಾಗಿ ಈ ವಚನದಲ್ಲಿ ಹೇಳುವಂಥದ್ದೇನೆಂದರೆ ನಾವುಗಳು ಮೊದಲು ಪ್ರಜೆಗಳಾಗಿರಲಿಲ್ಲ ನಮ್ಮ ಜೀವನದ ನಮ್ಮ ಪಾಪಮಯವಾದಂಥ ಪರಿಸ್ಥಿತಿಯಿಂದಾಗಿ ನಾವು ದೇವರ ಮಕ್ಕಳು ಅಥವಾ ದೇವ ಜನರಾಗಲಿಕ್ಕೆ ಸಾಧ್ಯವಾಗಿರಲಿಲ್ಲ ಆದರೆ ಕ್ರಿಸ್ತನ ಕೃಪೆಯ ನಿಮಿತ್ತವಾಗಿ ನಾವು ಶುದ್ಧೀಕರಿಸಲ್ಪಟ್ಟಿದ್ದೇವೆ ಆರಿಸಲ್ಪಟ್ಟಿದ್ದೇವೆ ತನ್ನವರು ಎಂಬುದಾಗಿ ಶ್ರೇಷ್ಠವಾದಂಥ ಸೌಭಾಗ್ಯ ಹೊಂದಿದ್ದೇವೆ ದೇವ ಜನರಾಗುವಂಥ ಸೌಭಾಗ್ಯ ಅದು ನಾವು ಮಾಡಿದಂಥ ಯಾವ ಕಾರ್ಯದಿಂದಲ್ಲ ಬದಲಾಗಿ ಕ್ರಿಸ್ತನ ಆ ತ್ಯಾಗದ ನಿಮಿತ್ತವಾಗಿ ಕ್ರಿಸ್ತನು ನಮ್ಮ ಪಾಪವನ್ನು ಆ ಕ್ರೂಜೆಯಲ್ಲಿ ಜಜ್ಜಿ ನಮಗೆ ವಿಮೋಚನೆಯನ್ನು ಕೊಟ್ಟು ನಮ್ಮನ್ನು ಆರಿಸಿಕೊಂಡು ತನ್ನವರಾಗಿ ಕರೆದಿದ್ದಾನೆ ಮೊದಲು ನಮಗೆ ಈ ಸ್ಥಿತಿ ಇರಲಿಲ್ಲ ಈಗ ನಾವು ಆ ಕರಣೆಯನ್ನು ಹೊಂದಿದವರಾಗಿದ್ದೇವೆ ವಾತ್ಸಲ್ಯ ಹೊಂದಿದವರಾಗಿದ್ದೇವೆ ದೇವ ಜನರೆನಿಸಿಕೊಳ್ಳುತ್ತಾ ಇದ್ದೇವೆ ಕರ್ತನಲ್ಲಿ ಪ್ರೇರೆ ಇಂಥ ಶ್ರೇಷ್ಠವಾದಂತ ಸೌಭಾಗ್ಯ ಕೊಟ್ಟಂತ ಕ್ರಿಸ್ತನನ್ನು ಎಂದಿಗೂ ಮರೆಯದೆ ಆತನವರಾಗಿ ಲೋಕದಲ್ಲಿ ಜೀವಿಸಿ ಆತನಿಗೆ ಮಹಿಮೆ ಎಲ್ಲಾ ವಿಚಾರದಲ್ಲಿ ಸಲ್ಲಿಸೋಣ ದೇವರೇ ನಮ್ಮನ್ನು ನಡೆಸುತ್ತಾನೆ ಕರ್ತನೆ ದಯಮಯ ಸ್ವಾಮಿ ನೀನು ಕೊಟ್ಟಂತ ಈ ಶ್ರೇಷ್ಠ ಭಾಗ್ಯಕ್ಕೆ ನಾವು ಹೊಂದಿಸಿ ಕೊಂಡಾಡುತ್ತೇವೆ ನೀನೇ ನಮ್ಮನ್ನು ಕೈ ಹಿಡಿದು ಮುನ್ನಡೆಸು ನೀನು ಮಹಿಮೆ ಹೊಂದಿಕೊ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆ ತಂದೆಯೇ ಅಮೆನ್